ದೂರುದಾರರು ಹಾಜರಿದ್ದು ದಾನಪತ್ರ ಮತ್ತು ರದ್ದುಪಡಿಸಿದ ಪತ್ರ ಎರಡೂ ಸಹ ನೋಂದಾವಣೆಯಾಗಿರುವುದನ್ನು ಒಪ್ಪಿಕೊಳ್ಳುತ್ತಾರೆ. ಇದಲ್ಲದೆ ಓ ಎಫ್ ನಂಬರ್.
ಅರೇಹಳ್ಳಿ ಪಟ್ಟಣದ ಲಿಂಗಾಪುರ ಗ್ರಾಮದಲ್ಲಿ ನೂತನ ಶಿಲಾಮಯ ದೇವಸ್ಥಾನವು ಸಾವಿರಾರು ದೈವ ಭಕ್ತರ ಸಮ್ಮುಖದಲ್ಲಿ ಲೋಕಾರ್ಪಣೆಗೊಂಡು ಐದು ದಿನಗಳ ಕಾಲ ನಡೆದ ಹಲವು ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ತೆರೆಬಿದ್ದಿದೆ. ನೂರಾರು ವರ್ಷಗಳಿಂದ ತಮಗೆ ಬರುತ್ತಿದ್ದ ಸಂಕಷ್ಟಗಳನ್ನು ನಿವಾರಿಸಿಕೊಂಡು ಸುಖ ಶಾಂತಿ ನೆಮ್ಮದಿಯಿಂದ ಬದುಕಲು ನಂಬಿಕೊಂಡು ಬಂದ ಭಕ್ತ ಕುಟುಂಬದ ಆರಾಧ್ಯ ದೈವ ಕೋಟೆದ ಬಬ್ಬುಸ್ವಾಮಿ, ಚಾಮುಂಡೇಶ್ವರಿ ಹಾಗೂ ಪರಿವಾರ ದೈವಗಳ ಈ ಹಿಂದೆ ಇದ್ದ ದೇವಸ್ಥಾನವು ಶಿಥಿಲಾವಸ್ಥೆಯಿಂದ ವಾಸ್ತುಸ್ಥಿತಿ ಕಳೆದುಕೊಂಡ ಕಾರಣ ದೈವಭಕ್ತ ಕುಟುಂಬಸ್ಥರು ಪ್ರಶ್ನಾ ಚಿಂತನೆ ಮುಖಾಂತರ ನೂರಾರು ದೈವಗುಡಿ ನಿರ್ಮಿಸಬೇಕೆಂಬ ನಿರ್ಣಯದೊಂದಿಗೆ ಸಹಸ್ರಾರು ದೈವಭಕ್ತರ ತನುಮನ ಧನ ಸಹಾಯದೊಂದಿಗೆ ಸುಮಾರು ಒಂದು ಕೋಟಿಗೂ ಮೀರಿದ ವೆಚ್ಚದಲ್ಲಿ ನೂತನ ಶಿಲಾಮಯ ದೇವಸ್ಥಾನ ನಿರ್ಮಿಸಿ ಪುನಃ ಪ್ರತಿಷ್ಠಾಪನಾ ಮೂಲಕ ಲೋಕಾರ್ಪಣೆ ಹಾಗೂ ಐದು ದಿನಗಳ ಕಾಲ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸುವ ಮೂಲಕ ಆಡಳಿತ ಮಂಡಳಿ ಹಾಗೂ ಉತ್ಸವ ಸಮಿತಿ ಪದಾಧಿಕಾರಿಗಳ ಜೊತೆಗೆ ಗ್ರಾಮದ ದಿನೇಶ್ ಶೆಟ್ಟಿ ಮಹತ್ತರವಾದ ಪಾತ್ರ ವಹಿಸುವ ಮೂಲಕ ಎಲ್ಲರ ಅಭಿನಂದನೆಗೆ ಪಾತ್ರರಾಗಿದ್ದಾರೆ ಎಂದು ಗ್ರಾಮದ ಕೃಷ್ಣಪ್ಪ ಪೂಜಾರಿ ಶ್ಲಾಘನೆ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ಶಿಲಾಮಯ ದೇವಸ್ಥಾನದ ಆಲಯವನ್ನ ಶಿಲ್ಪಿಗಳಿಂದ ಸ್ವೀಕರಿಸಿ ಪಂಚಗವ್ಯ ಶುದ್ಧಿಯ ಮೂಲಕ ದಿಕ್ಪಾಲಕ ಬಲಿಯೊಂದಿಗೆ ವಾಸ್ತುಪೂಜೆ ಸಲ್ಲಿಸಿ ಮುಂದಿನ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ಗಣಹೋಮ ನೆರವೇರಿಸಿ ಗ್ರಾಮದಲ್ಲಿ ಆರಾಧಿಸಿಕೊಂಡು ಬಂದ ದೈವಗಳ ಪುನರ್ ಪ್ರತಿಷ್ಠೆ ನವಕ ಪ್ರಧಾನ ಕಲಾಭಿಷೇಕವನ್ನ ನಡೆಸಲಾಯಿತು. ನಂತರ ಕಂಬೇರ್ಲು ಕಲದಲ್ಲಿ ಚಾಮುಂಡಿ, ರಾಹು ಹಾಗೂ ಕೊರ್ದಬ್ಬು ದೈವಗಳ ದರ್ಶನ ಸೇವೆ ಜರುಗಿತು. ಬಳಿಕ ಗಜಕಂಬ ಸ್ಥಾಪಿಸಿ ಕೊಡಿಯೇರಿಸುವ ಮೂಲಕ ನೇಮೋತ್ಸವಕ್ಕೆ ಚಾಲನೆ ನೀಡಿ ಕೋಟೆದ ಬಬ್ಬುಸ್ವಾಮಿ, ತನ್ನಿಮಾನಿಗ, ಚಾಮುಂಡಿ, ರಾಹು ಹಾಗೂ ಜುಮಾದಿ ಬಂಟ ದೈವಗಳ ನೇಮೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಈ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೊರರಾಜ್ಯ ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದ ಸಾವಿರಾರು ದೈವ ಭಕ್ತರು, ಗ್ರಾಮಸ್ಥರು, ರಾಜಕೀಯ ಮುಖಂಡರು, ಸಂಘ ಸಂಸ್ಥೆಗಳು ಸೇರಿದಂತೆ ಇನ್ನಿತರರು ತನುಮನ ಧನ ಸಹಾಯದೊಂದಿಗೆ ದೈವ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಉತ್ಸವ ಸಮಿತಿ ಖಜಾಂಚಿ ಸತೀಶ್ ಶೆಟ್ಟಿ ತಿಳಿಸಿದರು. ಈ ವೇಳೆ ಆಡಳಿತ ಮಂಡಳಿಯ ಅಧ್ಯಕ್ಷೆ ಶಾಲಿನಿ ಬಲ್ಲಾಳ್, ಉತ್ಸವ ಸಮಿತಿ ಅಧ್ಯಕ್ಷ ಪ್ರಭಾಕರ್ ಶೆಟ್ಟಿ, ಉತ್ಸವ ಸಮಿತಿ ಪದಾಧಿಕಾರಿಗಳು, ಆಡಳಿತ ಮಂಡಳಿ ಪದಾಧಿಕಾರಿಗಳು ಕಿರಣ್, ಸುನಿಲ್, ಉಮೇಶ್, ರವೀಂದ್ರ, ಅಮಿತ್, ಹರೀಶ್ ಆಚಾರ್ಯ ಸೇರಿದಂತೆ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. H C N news, Belur.
ಇಂದ ರಾತ್ರಿ ಬಲಿಪೂಜೆ ಶುರುವಾಗಿ ಎಂಟನೇ ತಾರೀಕಿಗೆ ದೇವಸ್ಥಾನ ಲೋಕಾರ್ಪಣೆ ಲೋಕಾರ್ಪಣೆ ಆಯಿತು. ಅದಕ್ಕೆ ಗಣ್ಯಾತ ಗಣ್ಯರು ಅವರ ಸಹಕಾರ ತುಂಬ ಕೊಟ್ಟಿದ್ದಾರೆ, ದ- ತನು ಮನ ಧನ. ಅದ್ರ ಜೊತೆಗೆ ಮಹಾರಾಷ್ಟ್ರದಿಂದ ಭಾರಿ ನಮಗೆ ಅದಕ್ಕೆ ಸಹಕಾರ ಬಂದಿದೆ. ಅದ್ರ ಜೊತೆ ತಮಿಳುನಾಡಿನಿಂದ ಬಂದಿದೆ, ಹೊರ ರಾಜ್ಯದಿಂದನೂ ಬಂದಿದೆ. ಹಾಗೆ ನಮ್ಮ ಲಿಂಗಾಪುರ, ಅರಳಿ ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ.
ನಮ್ಮ ಸಂಸಾರ ಎಲ್ಲ ಸಂಸಾರದ ಹಾಗೆ ಎಲ್ಲ ಸೇರಿ ಒಳ್ಳೆಯ ಕೆಲಸ ಮಾಡಿ ಆ ದಿನೇಶ್ ಶೆಟ್ಟಿ ಅವರಿಗೆ ನಮ್ಮ ಪರವಾಗಿ ಎಲ್ಲ ಕಮಿಟಿ ಎಲ್ಲ ಇದರ ಪರವಾಗಿ ಅವರಿಗೆ ಒಂದು ನಾವು ಧನ್ಯವಾದವನ್ನು ಕೊಡುತ್ತೇವೆ. ಅವರು ಎಲ್ಲ ಒಳ್ಳೆಯ ಕಷ್ಟಪಟ್ಟು ಏನ ಎಲ್ಲ ಒಂದು ದೇವಸ್ಥಾನ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ನಮ್ಮ ಎಲ್ಲ ಪರವಾಗಿ ನಾವು ಒಂದು ಧನ್ಯವಾದವನ್ನು ಅವರಿಗೆ ಕೊಡ್ತೇವೆ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ.